ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟದಲ್ಲಿದೆಯಾ? ಈ ಒಂದು ಪ್ರಶ್ನೆ ಪದೇ ಪದೇ ಉದ್ಭವಿಸ್ತಾ ಇದೆ. congress ನ ಶಾಸಕರು, ಬೇರೆ ಪಕ್ಷದ ಶಾಸಕರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಸರ್ಕಾರ ನಮಗೆ ಅನುದಾನವನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅಂತೇಳಿ. ಆದ್ರೆ ಅಥಣಿ ವಿಧಾನಸಭಾ ಕ್ಷೇತ್ರ ಇದಕ್ಕೆ ಭರ್ಜರಿಯಾದಂಥ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ಸಿದ್ದರಾಮಯ್ಯ ಸರ್ಕಾರದಿಂದ ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ರಿಲೀಸ್ ಮಾಡಲಾಗಿದೆ. ಒಂಬತ್ತು ತಿಂಗಳು ಬರೋಬ್ಬರಿ ನಲವತ್ತು ಕೋಟಿ ರೂಪಾಯಿ ಈಗಾಗಲೇ ಅನುದಾನ ಬಿಡುಗಡೆ ಮಾಡಲಾಗಿದೆ. ಮುಂದಿನ ವಾರ ಸಿಎಂ, ಡಿಸಿಎಂ, ಡಿಕೆಶಿ ಅಥಣಿಗೆ ಬರ್ತಾರೆ. ಒಂದು ಸಾವಿರದ ನಾನೂರ ಎಂಬತ್ತಾರು ಕೋಟಿ ರೂಪಾಯಿ ಬೃಹತ್ ಕಾಮಗಾರಿ ಯೋಜನೆಗೆ ಇಲ್ಲಿ ಚಾಲನೆಯನ್ನ ಕೊಡಲಾಗುತ್ತೆ. ಅಥಣಿಯ ಅಮ್ಮಜೇಶ್ವರ ಏತ ನೀರಾವರಿ ಯೋಜನೆ ಕಾಮಗಾರಿಗೆ ಚಾಲನೆಯನ್ನ ಕೊಡಲಾಗುತ್ತೆ. ಹನ್ನೊಂದು ಹಳ್ಳಿಗಳಿಗೆ ಏತ ನೀರಾವರಿ ಮೂಲಕ ಬೃಹತ್ ಯೋಜನೆ ಇದಾಗಿದೆ. ಇಲ್ಲಿ ಒಂದು ವಿಚಾರ ಮುನ್ನೆಲೆಗೆ ಬರುತ್ತೆ.
ಇವೆಲ್ಲವೂ ಕೂಡ ಹೊಸ ಸರ್ಕಾರ ಬಂದ ಮೇಲೆ ಇದನ್ನು ಮಂಜೂರಾತಿ ಮಾಡ್ಕೊಂಡಿದ್ರು. ಇದು ಮೂರು ಕೋಟಿ ರೂಪಾಯಿ ಇರ್ಬೋದು, ಮತ್ತು ನೀರಾವರಿ ಇಲಾಖೆಯಿಂದ ಇರ್ಬೋದು, ಜಿಲ್ಲಾ ಪಂಚಾಯತಿಯಿಂದ ಇರ್ಬೋದು, ಕಾಡಾದಿಂದ ಇರ್ಬೋದು. ಈ ಸರ್ಕಾರ ಬಂದ ಮೇಲೆ ಇವೆಲ್ಲ ಮಂಜೂರಾತಿ ಮಾಡಿಕೊಂಡು ಈಗ ಕಾಮಗಾರಿಯನ್ನು ಪ್ರಾರಂಭ ಮಾಡಿದೆ.
ಸರ್, congress ಸರ್ಕಾರದಿಂದ ಒಟ್ಟು ಇದುವರೆಗೆ ಎಷ್ಟು ಅನುದಾನ ಬಂದಿದೆ ಸರ್?
ಬಂದಿದೆ. ಈಗಾಗಲೇ ನಾವು ಕೆರೆ ಅಭಿವೃದ್ಧಿಗೆ ಸುಮಾರು ಇಪ್ಪತ್ತೈದು ಕೋಟಿ, ಭಾಗೀರಥಿ ಹಳ್ಳಕ್ಕೆ ಒಂದು ಹತ್ತು ಕೋಟಿ, ಆಮೇಲೆ ಇನ್ನೊಂದು ನಮ್ಮ ಪುರಸಭೆ ಇಲಾಖೆಯಿಂದ ಸುಮಾರು ಹತ್ತು ಕೋಟಿ ರೂಪಾಯಿ, ಮತ್ತು ಅನೇಕ ರಸ್ತೆಗಳ ಕಾಮಗಾರಿ. ಈ ಸರ್ಕಾರ ಬಂದ ಮೇಲೆ ಪೂರ್ಣ ಪ್ರಮಾಣದ ಬಜೆಟ್ ಮಾಡಿಲ್ಲ. ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಬೊಮ್ಮಾಯಿ ಅವರು ಅವತ್ತು ಬಜೆಟ್ ಮಂಡನೆಯನ್ನು ಮಾಡಿದರು. ನಮ್ಮ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯನವರು ಹಣಕಾಸು ಸಚಿವರು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎಂಟು ತಿಂಗಳಿಗೆ ಒಂದು ಬಜೆಟನ್ನು ಮಾಡಿರ್ತಕ್ಕಂಥದ್ದು. ಈ ಸರಿ ಸ್ವಲ್ಪ ಹೊಸ ಹೊಸ ಯೋಜನೆಗಳು ಬರೋದರಿಂದ ಅದು ಮಧ್ಯಮ ವರ್ಗದವರಿಗೆ, ಬಡವರಿಗೆ ಈ ತುಟ್ಟಿ ಕಾಲದಲ್ಲಿ ಬದುಕಿಗೆ ಒಂದು ಆಶ್ರಯ ಆಗಬೇಕು ಅಂಥೇಳಿ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಹಣಕಾಸದ ಇವೆಲ್ಲವೂ ಕೂಡ ಹೊಸ ಸರ್ಕಾರ ಬಂದ ಮೇಲೆ ಇದನ್ನು ಮಂಜೂರಾತಿ ಮಾಡ್ಕೊಂಡಿದ್ರು. ಇದು ಮೂರು ಕೋಟಿ ರೂಪಾಯಿ ಇರ್ಬೋದು, ಮತ್ತು ನೀರಾವರಿ ಇಲಾಖೆಯಿಂದ ಇರ್ಬೋದು, ಜಿಲ್ಲಾ ಪಂಚಾಯತಿಯಿಂದ ಇರ್ಬೋದು, ಕಾಡಾದಿಂದ ಇರ್ಬೋದು. ಈ ಸರ್ಕಾರ ಬಂದ ಮೇಲೆ ಇವೆಲ್ಲ ಮಂಜೂರಾತಿ ಮಾಡಿಕೊಂಡು ಈಗ ಕಾಮಗಾರಿಯನ್ನು ಪ್ರಾರಂಭ ಮಾಡಿದೆ.
ಸರ್, congress ಸರ್ಕಾರದಿಂದ ಒಟ್ಟು ಇದುವರೆಗೆ ಎಷ್ಟು ಅನುದಾನ ಬಂದಿದೆ ಸರ್?
ಬಂದಿದೆ. ಈಗಾಗಲೇ ನಾವು ಕೆರೆ ಅಭಿವೃದ್ಧಿಗೆ ಸುಮಾರು ಇಪ್ಪತ್ತೈದು ಕೋಟಿ, ಭಾಗೀರಥಿ ಹಳ್ಳಕ್ಕೆ ಒಂದು ಹತ್ತು ಕೋಟಿ.
ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರಗಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಜ್, congress ನ ಶಾಸಕರುಗಳೇ ಆರೋಪ ಮಾಡ್ತಾ ಇದ್ದಾರೆ, ಸರ್ಕಾರ ನಮ್ಮ ಕ್ಷೇತ್ರಗಳಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಅಂತ ಆರೋಪವನ್ನ ಮಾಡ್ತಾ ಇರುವಂತ ಇದೇ ಸಂದರ್ಭದಲ್ಲಿ ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೆ ಇಷ್ಟೆಲ್ಲ ಅನುದಾನ ಬಂದಿದ್ದು ಹೇಗೆ? ಲಕ್ಷ್ಮಣ್ Sawadi ಅವರು congress ಬಿಟ್ಟು BJP ಸೇರ್ತಾರೆ ಎನ್ನುವಂತ ಭಯ ಸಿದ್ದರಾಮಯ್ಯನವರಿಗೆ ಶುರು ಆಯ್ತಾ ಹೇಗೆ?
ಹಾ ಎಸ್ ಸಂಪತ್, ಏನು ಗ್ಯಾರಂಟಿ ಯೋಜನೆಗಳಿಂದ ಹಣಕಾಸಿನ ವ್ಯವಸ್ಥೆ ಕುಂಠಿತವಾಗಬಹುದೆಂದು ಈಗಾಗಲೇ ಹಲವು ಆರ್ಥಿಕ ತಜ್ಞರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಮ್ಮ ಕ್ಷೇತ್ರಗಳಿಗೆ ಅನುದಾನ ಬರುತ್ತಿಲ್ಲ ಎಂದು ಹಲವಾರು ಶಾಸಕರು ಬಹಿರಂಗವಾಗಿ ಸರ್ಕಾರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ನಡುವೆ ಅಥಣಿ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರಕ್ಕೆ ಸರ್ಕಾರ ಭರಪೂರ ಅನುದಾನ ನೀಡಿ ಅಥಣಿ ಶಾಸಕ ಲಕ್ಷ್ಮಣ್ Sawadi ಅವರನ್ನು ಪಕ್ಷದಲ್ಲೇ ಉಳಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಿದೆ ಎಂಬ ಚರ್ಚೆ ಸದ್ಯ ಈಗ ಗ್ರಾಸವಾಗಿದೆ. ಏನು congress ಸರ್ಕಾರ ಅಥಣಿ ವಿಧಾನಸಭಾ ಕ್ಷೇತ್ರದ ವಿವಿಧ ಇಲಾಖೆಯ ಮುಖಾಂತರ ನಲವತ್ತೈದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದ್ದು, ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಸ್ಥಳೀಯ ಶಾಸಕ ಲಕ್ಷ್ಮಣ್ Sawadi ಅವರು ಚಾಲನೆ ನೀಡಿದ್ದಾರೆ. ಸಂಪತ್, ಇಲ್ಲಿ ಭಾಗೀರಥಿ ಹಳ್ಳಕ್ಕೆ ಹತ್ತು ಕೋಟಿ ರೂಪಾಯಿ ಅಭಿವೃದ್ಧಿಗೋಸ್ಕರ ಮತ್ತು ಪಟ್ಟಣದ ಜೋಡಿಕೆರೆ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಮತ್ತು ಪುರಸಭೆ ಇಲಾಖೆಯಿಂದ ಹತ್ತು ಕೋಟಿ ರೂಪಾಯಿ ರಸ್ತೆ ಅಭಿವೃದ್ಧಿ ಮತ್ತು ಕ್ಷೇತ್ರ ಅಭಿವೃದ್ಧಿಗೆ ಸರ್ಕಾರ ಈಗಾಗಲೇ ಹಣ ಬಿಡುಗಡೆ ಮಾಡಿದೆ. ಏನು ಅಮಜೇಶ್ವರಿ ಏತ ನೀರಾವರಿ ಎಂಬುದು ಈ ಭಾಗದ ಬಹು ನಿರೀಕ್ಷಿತ ಯೋಜನೆಯಾಗಿದೆ ಸಂಪತ್. ಕಳೆದ BJP ಸರ್ಕಾರ ಈ ಯೋಜನೆಗೆ ಅನುಮೋದನೆ ನೀಡಿತ್ತು. ಹದಿನಾಲ್ಕು ನೂರ ತೊಂಬತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿಯನ್ನು ರೂಪುರೇಷಣೆ ಮಾಡಲಾಗಿದೆ. ಆದ್ರೆ ಕೊನೆ ಗಳಿಗೆಯಲ್ಲಿ BJP ಸರ್ಕಾರ ಅನುಮೋದನೆ ನೀಡಿ ಅಷ್ಟೇ ಬಿಟ್ಟಿತ್ತು. ಆದ್ರೆ ಸದ್ಯ CM Siddaramaiah ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಇವತ್ತಿನ ಜಲಸಂಪನ್ಮೂಲ ಸಚಿವರಾದ ಡಿ ಕೆ ಶಿವಕುಮಾರ್ ಅವರು ಸದ್ಯ ಈಗ ಅಮಜೇಶ್ವರಿ ಏತ ನೀರಾವರಿಯನ್ನು ಕೈಗೆತ್ತಿಕೊಂಡು ಸದ್ಯ ಈಗ ಒಂದನೇ ಹಂತ ಮತ್ತು ಎರಡನೇ ಹಂತದ ಕಾಮಗಾರಿಗೆ ನಾಳೆ ಫೆಬ್ರವರಿ ಇಪ್ಪತ್ತರ ಒಳಗಾಗಿ ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಒಂದ್ ರೀತಿ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಎಲ್ಲೋ ಒಂದು ಕಡೆ ಸರ್ಕಾರ ಆರ್ಥಿಕ ಸಂಕಷ್ಟ ನಡುವೆ ಬೃಹತ್ತಾದ ಯೋಜನೆ ಕಾಮಗಾರಿಗೆ ಸದ್ಯ ಈಗ ಲಕ್ಷ್ಮಣ್ Sawadi ಅವರು ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು congress ತೊರೆದು ಒಂದ್ ರೀತಿ BJP ಪಕ್ಷಕ್ಕೆ ಸೇರಿದ್ದು congress ವಲಯದಲ್ಲಿ ಸಂಚಲನಕ್ಕೆ ಕಾರಣವಾಗಿತ್ತು ಮತ್ತು ಅದರಿಂದ congress ಪಕ್ಷಕ್ಕೆ ಶಾಕ್ ಕೂಡ ಆಗಿತ್ತು.
Okay
ಆದ್ರೆ ಅದೇ ರೀತಿಯಾಗಿ ಲಕ್ಷ್ಮಣ್ Sawadi ಅವರು BJP ಪಕ್ಷದಲ್ಲಿ ಡಿ ಸಿ ಎಂ ಆಗಿ ಹಲವಾರು ಹುದ್ದೆಗಳನ್ನು ಅನುಭವಿಸಿ congress ಪಕ್ಷಕ್ಕೆ ಟಿಕೆಟ್ ಸಿಗ್ಲಿಲ್ಲ ಎಂಬ ಕಾರಣಕ್ಕೆ ಬಂದಿದ್ರು.
okay
ಇವರು ಕೂಡ ಏನಾದ್ರೂ ನಮಗೆ congress ಸರ್ಕಾರದಲ್ಲೂ ಕೂಡ ಸಚಿವ ಸ್ಥಾನ ಸಿಗ್ಲಿಲ್ಲ ಮತ್ತು ಕ್ಷೇತ್ರಕ್ಕೆ ಅಭಿವೃದ್ಧಿ ಸಿಗ್ತಾ ಇಲ್ಲ ಎಂಬ ಮುನಿಸಿಕೊಂಡು ಏನಾದ್ರೂ ಮತ್ತೆ BJP ಪಕ್ಷಕ್ಕೆ ಮರಳಬಾರದೆಂಬ ದೃಷ್ಟಿಯಿಂದ ಮುಖ್ಯಮಂತ್ರಿ ಅವರು ಇಂಥ ಬೃಹತ್ತಾದ ಕಾಮಗಾರಿಗೆ ಹಣ ಬಿಡುಗಡೆ ಮಾಡಿದ್ರ ಎಂಬ ಸದ್ಯ ಈಗ ಚರ್ಚೆಗೆ ಗ್ರಾಸವಾಗಿದೆ. ಸದ್ಯ ಈಗ Sampath, February ಇಪ್ಪತ್ತರ ಒಳಗಾಗಿ ಮುಖ್ಯಮಂತ್ರಿ ಅವರು ಬಂದು ಈ ಭಾಗದಲ್ಲಿ ಕಾಮಗಾರಿಯನ್ನು ಭೂಮಿ ಪೂಜೆ ನೆರವೇರಿಸಲಿದ್ದಾರೆ ಸಂಪತ್ತಿಲ್ಲಿ.
okay thank you Shivaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.